ಇವತ್ತು ನನ್ ಮಾತು ಬರೆದಿಕ್ಕೊಳ್ಳಿ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಇವತ್ತೇನ್ ನೂರ್ ನಲವತ್ ಇದೀವಿ ನೂರ ಐವತ್ ಬಂದ್ರು ಆಶ್ಚರ್ಯ ಇಲ್ಲ ಬಿಜೆಪಿ ಹಿಂದೂ ಮುಸಲ್ಮಾನ್ ಬಿಟ್ಟು ಬೇರೆ ಇದೆ ಹಿಂದೂ ಮುಸಲ್ಮಾನ್ ಬಿಟ್ ಇಂತ ಮಾಡಿದೆ ಅಂತ ಹೇಳಿ ಅವರು ಘೋಷವಾಗಿ ಹೇಳ್ತೀವಿ ನಮ್ ಸರ್ಕಾರ ಇತ್ತು ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಿಂದ ಇಟ್ಕೊಂಡು ಎರಡ್ ಸಾವಿರದ ಹದಿನೆಂಟ್ ವರೆಗೂ ಮುಖ್ಯಮಂತ್ರಿ ಆಗಿದ್ರು ಇಂಥ ಭಾಗ್ಯಗಳು ಕೊಟ್ಟಿದೀವಿ ಇನ್ ಎರಡ್ ಸಾವಿರದ ಇಪ್ಪತ್ ಮೂರಿಂದ ಎರಡ್ ಸಾವಿರದ ಇಪ್ಪತ್ತೆಂಟು ನಾವ್ ಏನ್ ಮಾಡ್ತೀವಿ ಮುಂದಿನ ಚುನಾವಣೆ ನಮ್ ಸಾಧನೆ ಅನ್ನ ತೋರಿಸಿ ನಮ್ಮ ಪೂರಕವಾಗಿಲ್ಲ ನಾನು ಅದೇ ಪಕ್ಷದಲ್ಲಿದ್ದವನು ಕುಮಾರಸ್ವಾಮಿ ಯಾವಾಗ ಇಲ್ಲ ಪ್ರತಿ ಸಲ ಪ್ರತಿ ಚುನಾವಣೆ ನಾವೇ ಸಾಧ್ಯ ಅನ್ನೋದು ಐವತ್ತು ಸಿದ್ದರಾಮಯ್ಯ ಅವ್ರು ಇರುವಾಗ ಜನ ಜನತಾದಳ ಪಕ್ಷದಲ್ಲಿ ಎಷ್ಟಿದ್ದೇನೆ ಎರಡ್ ಸಾವಿರದ ನಾಲ್ಕಲ್ಲಿ ಐವತ್ತೊಂಬತ್ತು ಸೀಟ್ ಎಂ ಎಲ್ ಎಗಳು ಇದ್ದವು ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು ಬಹಳ ಪಾಪ್ಯುಲರ್ ಆದ್ರು ಕುಮಾರಸ್ವಾಮಿ ಅವರು ನಾನು ಆ ನಾನು ಆ ಪಕ್ಷದಲ್ಲಿ ಇದ್ದು ಅವ್ರು ಅವಾಗೆಂಟ್ ಆಗಿದ್ರು ಬಹಳ ಪಾಪ್ಯುಲರ್ ಆಗಿದ್ರು ಬೇಜಾರ್ ನಾವು ಕೇಳ್ತಾರೆ ಬಹಳ ಪಾಪ್ಯುಲರ್ ಆಗಿದ್ರು ನಾನು ಆ ಪಕ್ಷದಲ್ಲಿದ್ದೆ ಎರಡ್ ಸಾವಿರದ ಎಂಟು ಏಳರಿಂದ ಎಂಟುವರೆಗೂ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು ಬಹಳ ಆದ್ರೆ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಯ್ತು ಏನಾಯ್ತು ಇಪ್ಪತ್ತೆಂಟಿಗ್ ಬಂದ್ರು ಅದು ಇದುವರೆಗೂ ಕುಮಾರಸ್ವಾಮಿ ರೀಚ್ ಮಾಡಕ್ ಆಗ್ಲಿಲ್ಲ ಸಿದ್ದರಾಮಯ್ಯ ಜನತಾದಲ್ಲ ಇರುವಾಗ ಏನ್ ಐವತ್ತೊಂಬತ್ತು ಸೀಟ್ ಬಂದಿತ್ತು ಆ ಕುಮಾರಸ್ವಾಮಿ ಅದಕ್ಕೆ ರೀಚ್ ಮಾಡಿಲ್ಲಲ್ಲ ಐವತ್ತೊಂಬತ್ತಕ್ಕೆ ಬಂತು ನಲವತ್ತಕ್ಕೆ ಬಂದ್ರು ಈಗ ಎಷ್ಟಿದೆ ಹತ್ತೊಂಬತ್ತ ನೆಕ್ಸ್ಟ್ ಅದೇನೇ ನಮ್ಮ ಸ್ನೇಹಿತರು ಅದೇ ಇರೋದು ಆ ಪ್ರಶ್ನೆ ಕುಣಿಸ್ಕೊಂಡು ಕೇಳ್ಬೇಡಿ ಪಕ್ಷ ಹೈಕಮಾಂಡ್ ಪಕ್ಷ ನೆಕ್ಸ್ಟ್ ಅಂತೂ ನೂರು ಇವತ್ತು ಬರೆದಿ ಕೊಡಿ ನಾನು ಹೋದ್ ಚುನಾವಣೆಯಲ್ಲಿ ಏನಾದಿದೆ ಇಪ್ಪತ್ತ್ ಮೂರು ಇದನ್ನ ಏನ್ ಹೇಳಿದೆ ನಾನು ನಾವು ನೂರ್ ಮೂವತ್ ಮೇಲೆ ಬರ್ತೀವಿ ಅಂತ ಹೇಳ್ತೀವಿ ಕಟ್ತಾನೆ ನೂರ್ ಮೂವತ್ ಈಗ ನೂರ್ ನೂರ ನಲ್ವತ್ತೈದು ನಾವು ನೂರ್ ಮೂವತ್ತಾರು ಬಂತು ಈಗ ನಾಲ್ಕು ಮೂರ್ ಬೈ ಎಲೆಕ್ಷನ್ ಬೈ ಎಲೆಕ್ಷನ್ ಜನ ಏನು ಗೆಲ್ಸು ಮೂರ್ ಸೀಟ್ ಬಿಜೆಪಿ ಗೆಲ್ಬೇತಾನೆ ನಾವ್ ಒಳ್ಳೆ ಸರ್ಕಾರ ಕೊಟ್ಟಿದ್ ಕಾಣಕ್ತಾನೆ ಆಮೇಲೆ ಹೊಸಪೇಟೆದಲ್ಲಿ ನೋಡಿರ್ಬೋದು ಜನ ಸಾಗರ ನಾನ್ ಅಲ್ಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ವಿಜಯನಗರ್ಗೂ ನಾಲ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಳ್ಳಾರಿಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನ್ ನಿರೀಕ್ಷೆ ಇಟ್ಟಿರ್ಲಿಲ್ಲ ನಾನ್ ಏನಿದ್ರು ಒಂದು ವರ್ಷದ ಎರಡ್ ಲಕ್ಷ ಜನ ಬರ್ಬೋದು ವಾಲಂಟ್ರಿ ಜನ ಬಂದ್ರು ಒಳ್ಳೆ ಸರ್ಕಾರ ಕೊಟ್ಟಿದ್ದ ತಾನೆ ಜನ ಬರೋದು ಸುಮ್ ಸುಮ್ ಬಂದ್ಬಿಟ್ಟ ಜನ ಅದು ಮಡೆಯಲ್ಲಿ ಅಂತ ಮಳೆದಲ್ಲಿ ಜನ ಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಒಳ್ಳೆ ಸರ್ಕಾರ ಕೊಟ್ಟಿದೆ ಅಂತ ಇವತ್ತು ಜನ ಬರ್ತಾ ಇರೋದು ಯಾರೇನ್ ನಡೆಯಲಿ ಇವತ್ತು ನನ್ ಮಾತು ಬರೆದಿಕ್ಕೊಳಿ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಇವತ್ತೇನ್ ನೂರ್ ನಲ್ವತ್ತಿದೀವಿ ನೂರ ಐವತ್ ಬಂದ್ರು ಆಶ್ಚರ್ಯ ಇಲ್ಲ ಕುಮಾರಸ್ವಾಮಿ